ಧೂಮಪಾನ ಮತ್ತು ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಕಲಾ ಪ್ರೇಮಿಗಳಲ್ಲಿ ವಿನಂತಿ, ಕಲಿಯುಗದ ಅರ್ಜುನ ಎಂಬ ನಾಟಕವನ್ನು ನೋಡಲು ಅಕ್ಕಪಕ್ಕದ ಮತ್ತು ದೂರದ ಊರುಗಳಿಂದ ಆಗಮಿಸಿರುವ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಕಲಿಯುಗದ ಅರ್ಜುನ ಎಂಬ ನಾಟಕವನ್ನು ನೋಡುವ ಮೊದಲು ನಮ್ಮ ಗ್ರಾಮ ಮತ್ತು ನಮ್ಮ ಗ್ರಾಮದ ಶ್ರೀ ಬಸವಣ್ಣ ದೇವರ ಜಾತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಶಾಲ್ಮಲಾ ನದಿಯ ದಡದಲ್ಲಿ ಬಸವಣ್ಣ ದೇವರ ಆಶ್ರಯದಲ್ಲಿ ಬೆಳೆದು ನಿಂತ ಗ್ರಾಮವೇ ಭೊಗೇನಾಗರ ಕೊಪ್ಪ. ಶ್ರೀ ಬಸವಣ್ಣ ದೇವರ ದೇವಸ್ಥಾನದ ಬಗ್ಗೆ ಹೇಳುವುದಾದರೆ, ಸುಮಾರು ಹದಿನಾರನೆಯ ಶತಮಾನದಲ್ಲಿ ಗ್ರಾಮದ ದೊಡ್ಡ ಪೂಜಾರ ಮನೆತನದ ಹಸುವೊಂದು ಸಂಜೆಯವರೆಗೂ ಅಡವಿಯಲ್ಲಿ ಮೇಯ್ದು ಮನೆಗೆ ಬಂದಾಗ ಅದರ ಮಾಲೀಕರು ಹಾಲು ಕರೆಯಲು ನೋಡಿದರೆ ಅದರ ಕೆಚ್ಚಲಿನಲ್ಲಿ ಹಾಲು ಇಲ್ಲದೆ ಇರುವುದು ಗಮನಕ್ಕೆ ಬಂದು, ಇದು ಹೀಗೆ ಮುಂದುವರೆದಾಗ ಒಂದು ದಿನ ಗ್ರಾಮದವರು ಹಸುವನ್ನು ಪರೀಕ್ಷಿಸಲು ಅಡವಿಗೆ ಹೋದರು. ಆಗ ಆ ಹಸು ದಟ್ಟ ಅಡವಿಯ ಒಂದು ಜಾಗದಲ್ಲಿ ಹಾಲನ್ನು ಸುರಿಸುತ್ತಿತ್ತು. ಇದನ್ನು ಕಂಡು ಆಶ್ಚರ್ಯಚಕಿತರಾಗಿ ಜಾಗವನ್ನು ಪರೀಕ್ಷಿಸಿದಾಗ ಅಲ್ಲಿ ಶ್ರೀ ಬಸವಣ್ಣ ದೇವರ ಮೂರ್ತಿ ಪತ್ತೆಯಾಯಿತು. ಆಗ ಗ್ರಾಮದ ಹಿರಿಯರು ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ಕಟ್ಟಿಸಿದರು. ಪ್ರತಿ ವರ್ಷ ಬಣದ ಹುಣ್ಣಿಮೆಯಂದು ಜಾತ್ರೆಯನ್ನು ಮಾಡಲಾಗುತ್ತದೆ. ನಮ್ಮ ಗ್ರಾಮದ ಯುವಕರೆಲ್ಲ ಸಂತೋಷದಿಂದ ಹೇಳಿಕೊಳ್ಳುವ ವಿಷಯ ನಮ್ಮ ಗ್ರಾಮದ ಹಿರಿಯರು. ನಮ್ಮ ಹಿರಿಯರು ಗ್ರಾಮದ ಎಲ್ಲ ಜನರ ಕಷ್ಟ ಸುಖವನ್ನು ವಿಚಾರಿಸಿ ಅವರ ಎಲ್ಲ ತರಹದ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾ ಎಲ್ಲರಿಗೂ ಒಳ್ಳೆಯ ನಡೆ ನುಡಿ, ನಮ್ಮ ಸಂಸ್ಕೃತಿ ಸಂಪ್ರದಾಯ, ಹಬ್ಬ ಹರಿದಿನ, ಜಾತ್ರೆ, ಧಾರ್ಮಿಕ ಸಂಪ್ರದಾಯ, ಇನ್ನೂ ಹಲವಾರು ವಿಷಯಗಳಿಗೆ ಒಳ್ಳೆಯ ಮಾರ್ಗದರ್ಶನ ನೀಡುತ್ತಾ ಈ ನಮ್ಮ ನಾಟಕಕ್ಕೆ ಬೆನ್ನೆಲುಬಾಗಿ ನಿಂತು ತನು ಮನ ಧನದಿಂದ ಸಹಾಯ ನೀಡಿ ಪ್ರೋತ್ಸಾಹಿಸಿರುತ್ತಾರೆ. ಅವರಿಗೂ ಹಾಗೂ ಶ್ರೀ ಬಸವಣ್ಣ ದೇವರ ಜಾತ್ರೆಗೆ ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿ ಎಲ್ಲ ಸಹಾಯ ಸಹಕಾರ ನೀಡಿದ ಎಲ್ಲ ಭಕ್ತಾದಿಗಳಿಗೂ ನಮ್ಮ ನಾಟಕದ ಸದಸ್ಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ನಮ್ಮ ಗ್ರಾಮದ ಪ್ರತಿಯೊಬ್ಬರೂ ಎದೆಯುಬ್ಬಿಸಿ ಗರ್ವದಿಂದ ಹೇಳುವ ಹೆಮ್ಮೆಯ ವಿಷಯವೇನೆಂದರೆ, ಬಸವಣ್ಣ ದೇವರ ಕೃಪಾಶೀರ್ವಾದದಿಂದ ಧಾರವಾಡ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಯೋಧರನ್ನು ಭಾರತಾಂಬೆಯ ಸೇವೆಗೆ ಕಳುಹಿಸಿದ ಗ್ರಾಮ ಯಾವುದಾದರೂ ಇದ್ದರೆ ಅದು ಭೊಗೇನಾಗರ ಕೊಪ್ಪ ಗ್ರಾಮ ಮಾತ್ರ. ಒಂದು ಕ್ಷಣ ಆ ವೀರ ಯೋಧರನ್ನು ನಾವು ಈಗ ನೆನಪಿಸಿಕೊಳ್ಳೋಣ.
ना तकरीर से ना तकरार से फतेह मिलती है तो सिर्फ यलगार से। तो बोलो नारे तकबीर।
जान हथेली पर रख कर हम अपना सीना तान चले। ओ माँ, ओ माँ।
ಕನ್ನಡ ನಾಡಿನ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಈ ನಾಟಕವನ್ನು ಶಾಂತಿಯಿಂದ ವೀಕ್ಷಿಸಿ ಯಶಸ್ವಿಗೊಳಿಸೋಣ. ಹಳ್ಳಿಯ ಕಲೆಯನ್ನು ಹಳ್ಳಿಗರಾದ ನಾವೇ ಉಳಿಸಿ ಬೆಳೆಸೋಣ. ಈ ನಾಟಕವನ್ನು ದೇಶ ಕಾಯುವ ಯೋಧರಿಗೆ ಮತ್ತು ಅನ್ನ ಕೊಡುವ ಅನ್ನದಾತ ರೈತರಾದ ನಿಮಗೆಲ್ಲರಿಗೂ ಅರ್ಪಿಸುತ್ತೇವೆ. ಜೈ ಜವಾನ್, ಜೈ ಕಿಸಾನ್.
ರೆಡಿ ಏನ್ರಿ? ಏಯ್ ಏಯ್ ಏಯ್, ಚಂಬಲ ಮಗನ ಛತ್ರಿ ಹಿಡಿ.
ಹಾ ಸರ್. Okay okay sir.
Very good.
ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿ ಕಲೆ ಬಿತ್ತಿ ಹೋದ ಅಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಏಳು ಏಳೆಡೆಯ ಸರ್ಪ ಬಂದು ಕುಂತೈತೋ ಯಪ್ಪ, ನಮ್ಮ ಹುಲಿಯೂರು ದುರ್ಗ ಕಾಯೋ ಕಂದ.
ತಾನಿ ನಾನಿ ತಂದಾನಾನಿ ತಂದಾನೋ, ತಾನಿ ನಾನಿ ತಂದಾನಾನಿ ತಂದಾನೋ.
ಧೈರ್ಯ ಎಷ್ಟೇ ಇದ್ರು ಸಾಲದು, ಹೋಗೋ ಹಾದಿ ಡೇಂಜರ್. ಹೋದರೆ ಒಳಗೆ ಕಾಣುತ್ತಾರೆ ಬಾರಿ ಸ್ಟ್ರೇಂಜರ್ಸ್. ಎನಿಮೀಸ್ ಎಲ್ಲೆಲ್ಲೂ ಎನಿಮೀಸ್, ಎಲ್ಲ ಮುಗೀತೆಂದರೆ ಮತ್ತೆ ಹುಟ್ಟಿ ಬರುವರೇ. ಗುಂಡಿಗೆ ಗಟ್ಟಿಗೆ ಇದ್ರೆ ಸಾಲದಿಲ್ಲ ಫೈಟಿಗೆ, ಬೇಕು ಮಿಂಚಿನಂತ ಹೈ ನಿನ್ನ ಬಾಡಿಗೆ. ಗಾಡು ಯಾರು ಇಲ್ಲ ಒಂದೊಂದು ಏಟಿಗೆ, ನೀನು ಭರಿಸಬೇಕು ರೇ ನಿನ್ನ ಲೈಫ್ ಎಲ್ಲ ಸೆಟ್ ಎಲ್ಲ ನುಗ್ಗೋ ಮುಂಚೆ ಯೋಚಿಸಿದು ಹಾವು ಏಣಿ ಆಟವಲ್ಲ ಚಕ್ರವ್ಯೂಹ. ಒಳಗೆ ಬಂದರಷ್ಟೇ ಸಾಲದೆ ಮರ್ಮವನ್ನು ಭೇದಿಸು, ಕೇಳಿದಷ್ಟು ಸುಲಭವಲ್ಲ ಚಕ್ರವ್ಯೂಹ. ಇದು ಚಕ್ರವ್ಯೂಹ, ಕುಂಟಬಿಲ್ಲ ಆಟವಲ್ಲ ಅಂಡರ್ಸ್ಟ್ಯಾಂಡ್. Let's get the fame. ಇದು ಚಕ್ರವ್ಯೂಹ, ಈ ಮರ್ಮವನ್ನು ಭೇದಿಸಿ ನೀನಾಗು ಬ್ರ್ಯಾಂಡ್, ನಾಗು ಬ್ರ್ಯಾಂಡ್.
ಜಗವೇ ಒಂದು ರಣರಂಗ,
ರಣವಿಕ್ರಮ
ಧೈರ್ಯ ಇರಲಿ ನಿನ್ನ ಸಂಗ,
ರಣವಿಕ್ರಮ
ಬಾರೋ ಬಾರೋ ನನ್ನ ರಾಜ.
ರಣವಿಕ್ರಮ ತಡೆ ಅಕ್ರಮ, ರಣವಿಕ್ರಮ ತಡೆ ಅಕ್ರಮ, ನೀ ಮಾಡು ಕನ್ನಡವ ಸಕ್ರಮ. ರಣವಿಕ್ರಮ ತಡೆ ಅಕ್ರಮ, ಮಾಡು ಕನ್ನಡವ ಸಕ್ರಮ.
ಸೋ ಬನ್ನೀರೇ ಸೋಬಾನು ಬನ್ನೀರೇ ಸ ಏ ಅಂದೆ ಬಂದೆ ಏನ್ರಿ?
ಗಿಜಿ ಗಿಜಿ ಗದ್ದಲದಾಗ ಸಿಕ್ಕಿ ಚಂದನ ಬೆಳ್ಳಕ್ಕಿ, ವಾರಿ ನೋಟ ನೋಡಿ ಒಳಗ ಗದ್ ಬಡಿಸಿ ಬಿಟ್ಟಿ. ಏ ಏ ಗಿಜಿ ಗಿಜಿ ಗದ್ದಲದಾಗ ಸಿಕ್ಕಿ ಚಂದನ ಬೆಳ್ಳಕ್ಕಿ.
ಏನ್ರಿ ವ್ಯಾಪಾರ ಆಗವಲ್ದು? ಟಮಾಟೆ ನಮ್ದು ಎಂತ ಚಲೋ ಐತಿ, ಯಾರು ತಗೊಳಕ ತಯಾರಿಲ್ಲ.
ಮಣ್ಯ ಕಣಕ್ಕಿ ನನ್ನ ಎದಿಯಾಗ ನೀ ಹೊಕ್ಕಿ, ನನ್ನ ಎದಿಯಾಗ ನೀ ಹೊಕ್ಕಿ.
ரதகஜ துரக பதாதிகள் எதிர்ப்பினும் மதகணம் புரிந்திடும் வீரம். இவன் மதபுஜம் இரண்டும் மலையென எழுந்திட செருக்களம் சிதறிடும் வீரம்.
ಜಟಾಟವೀಗ ಜಲಪ್ರವಾಹ ಪಾವಿತಸ್ಥಲೆ ಕಲೇವಲಂ ವ್ಯಲಂಬಿತಂ ಭುಜಂಗ ತುಂಗ ಮಾಲಿಕಂ ಢಮಠಮಠಮಠಮನ್ನಿನಾದಮಡ್ಡಮರ್ವಯಂ ಚಕಾರ ಚಂಡ ತಾಂಡವಂ ತನೋತನ ಶಿವ ಶಿವಂ. ಜಟಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್ಜರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗ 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 ಜ್ವಲಲ್ಲ.
Very good. ಏ ಬನ್ರಿ.